ಕೋಲಾರ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಿಬ್ಬಂದಿ ಆತ್ಮಹತ್ಯೆ. ಕೋಲಾರ ಜಿಲ್ಲಾ ಆಸ್ಪತ್ರೆಯ ಆವರಣದಲ್ಲಿಯೇ ಸಿಬ್ಬಂದಿಯೊಬ್ಬರು ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮೃತಪಟ್ಟವರನ್ನು ಬಂಗಾರಪೇಟೆ ತಾಲ್ಲೂಕಿನ ನಾಯಕರಹಳ್ಳಿಯ ನಿವಾಸಿ ಮೂವತ್ಮೂರು ವರ್ಷದ ಹರೀಶ್ ಬಾಬು ಎಂದು ಗುರುತಿಸಲಾಗಿದೆ. ಹರೀಶ್ ಬಾಬು ಅವರು ಜಿಲ್ಲಾ ಆಸ್ಪತ್ರೆಯಲ್ಲಿ ಡೇಟಾ ಎಂಟ್ರಿ ಆಪರೇಟರ್ ಆಗಿ ಕೆಲಸ ಮಾಡುತ್ತಿದ್ದರು. ಆಸ್ಪತ್ರೆಯ ಇಎನ್ಟಿ ವಿಭಾಗದ ಕೊಠಡಿಯೊಂದರಲ್ಲಿ ಅವರು ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆತ್ಮಹತ್ಯೆಗೆ ನಿಖರ ಕಾರಣ ತಿಳಿದುಬಂದಿಲ್ಲ. ಈ ಕುರಿತು ಕೋಲಾರ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಬೆಳಗ್ಗೆ ಒಂಬತ್ತು ಗಂಟೆಗೆ ನಾನು ಇಲ್ಲಿ ಡ್ಯೂಟಿಗೆ ಬಂದ ನಂತರ ನಮ್ಮ ಒಬ್ಬ ಸಿಬ್ಬಂದಿ ಬಂದು, ಸರ್ ಇಲ್ಲಿ ನಮ್ಮ brain health clinic O P ಡಿನಲ್ಲಿ ಯಾರೋ ಒಬ್ಬರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಹೇಳಿದ್ರು. ಅಲ್ಲಿ ಹೋಗಿ ಪರಿಶೀಲಿಸಿದಾಗ ಆತ ನಮ್ಮ ಆಸ್ಪತ್ರೆಯ ಈ ಹಾಸ್ಪಿಟಲ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇರೋ ಒಬ್ಬ data entry operator, D E O ಅಂತ ಹೇಳ್ತೀವಿ ಅವ್ರನ್ನ. ಆತನ ಹೆಸರು ಹರೀಶ್ ಅಂತ. ಆತ ಸೂಸೈಡ್ ಮಾಡ್ಕೊಂಡಿದ್ದಾನೆ. ಕಂಡ ತಕ್ಷಣ ನಾವು ಪೊಲೀಸರಿಗೆ ಇಂಟಿಮೇಷನ್ ಕೊಟ್ಟಿದ್ದೀವಿ. ಪೊಲೀಸರು ಬಂದು ಮಹಜರ್ ಮಾಡ್ತಾ ಇದ್ದಾರೆ. ಮಹಜರ್ ಮಾಡಿ ಏನು ಕಾರಣ ಏನು ಅಂತ ಅವರು ಎಕ್ಸ್ಪ್ಲೋರ್ ಮಾಡಿ ಹೇಳಬೇಕಾಗಿದೆ. ಆ ಥರದ್ದು ಏನಿಲ್ಲ. ಅವನು ಎಲ್ಲ ವಿಚಾರಿಸಿದ್ರೆ is a very good worker ಅಂತ ಹೇಳ್ತಾರೆ. ಚೆನ್ನಾಗಿ ಕೆಲಸ ಮಾಡ್ತಿದ್ದೆ, ಏನು ಕಂಪ್ಲೇಂಟ್ಸ್ ಏನು ಇರಲಿಲ್ಲ ಅಂತ. ಟೂ ಡೇಸಿಂದ ಡ್ಯೂಟಿಗೆ ಬಂದಿಲ್ಲ, ನಿನ್ನೆನೂ ಬಂದಿಲ್ಲ, ಮೊನ್ನೆನೂ ಬಂದಿಲ್ಲ. ಇವತ್ತು ಬೆಳಗ್ಗೆ ನೋಡೋಷ್ಟೊತ್ತಿಗೆ ಈ ಥರ ಆಗಿದೆ. ಹ್ಞೂ, ರಜಾನೂ ಕೊಟ್ಟಿಲ್ಲ.